ನಾಟಕ ಎಂದರೆ ರೂಪಕ ಎಂದ ಶ್ರೀನಿವಾಸ್ ವಸಂತ್ ಕುಷ್ಟಗಿ. ನಾಟಕ ಎಂದರೆ ಜೀವನದ ಮೌಲ್ಯಗಳನ್ನು ಎತ್ತಿ ತೋರಿಸುವ ಪ್ರತಿಬಿಂಬ ಸಾರವೇ ನಾಟಕ. ಇದು ಸಮಾಜದಲ್ಲಿ ಜನರ ಸಾಮಾನ್ಯರಿಗೆ ಅರ್ಥವಾಗುವ ಅದ್ಭುತ ಕಲೆ. ಈ ಕಲೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಅದರಲ್ಲಿ ಪ್ರಮುಖವಾಗಿ ಪಲ್ಲವರ ಕಾಲದಲ್ಲಿ ಬದಾಮಿ ಶಾಸನದಲ್ಲಿ ಹಾಗೂ ಎಂಟನೇ ಶತಮಾನದ ಇಮ್ಮಡಿ ಕೃಷ್ಣದೇವರಾಯನ ಕಾಲ ಮತ್ತು ಚೋಳರ ಕಾಲದಲ್ಲಿ ಹಲವಾರು ಶಾಸನಗಳಲ್ಲಿ ಇತಿಹಾಸದುದ್ದಕ್ಕೂ ಅರ್ಥಪೂರ್ಣ ನಾಟಕ ಕಲೆ ಪ್ರಚಲಿತವಿದ್ದವು. ಪ್ರಸ್ತುತ ಇಂದಿನ ಯುಗದಲ್ಲಿ ನಾಟಕಗಳು ಕ್ಷೀಣಿಸಲು ಕಾರಣ ಪಠ್ಯಪುಸ್ತಕ, ಕಲೆ, ಸಾಹಿತ್ಯದ ಬಗ್ಗೆ ಓದುಗರ ಸಂಖ್ಯೆ ವಿರಳವಾಗುತ್ತಿರುವುದರಿಂದ ಸಮಾಜದಲ್ಲಿ ಬದುಕುವುದು ಕಷ್ಟವೆನಿಸುತ್ತಿರುವ ಸಾಕ್ಷಿಗಳು ಕಾಣುತ್ತಿವೆ ಎಂದು ಖ್ಯಾತ ಸಾಹಿತಿಕಾರರಾದ ವಸಂತ್ ಕುಷ್ಟಗಿಯವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಅಧ್ಯಕ್ಷ ಭಾಷಣವನ್ನ ಎಸ್ ಕೆ ಬಿರಾದರ್ ಮಾತನಾಡಿ, ಸಾಹಿತ್ಯ ಮತ್ತು ನಾಟಕ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಹೀಗಾಗಿ ಸಾಹಿತ್ಯದ ಅರಿವು ತಿಳಿಯಲು ಅಧ್ಯಯನಶೀಲರಾಗಬೇಕು ಮತ್ತು ಸಮಾಜದ ಏಳು ಬೀಳಿನಲ್ಲಿ ಸಾಹಿತ್ಯದ ಕೊಡುಗೆ ಅಪಾರ ಮಹತ್ವವನ್ನ ಜ್ಞಾನವನ್ನ ನೀಡುತ್ತದೆ. ನಂತರ ವಿವಿಧ ನಾಟಕಕಾರರ ಸಾಹಿತ್ಯವನ್ನ ಮೆಲುಕು ಹಾಕುತ್ತಾ ನಮ್ಮ ಭಾಗದ ಜೇವರ್ಗಿ ರಾಜಣ್ಣನವರ ಕೊಡುಗೆಯು ಅಪಾರವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಇನ್ನೋರ್ವ ವಚನ ಸಾಹಿತ್ಯದ ಜಿಲ್ಲಾಧ್ಯಕ್ಷರಾದ ಶಾಂತಲಿಂಗ ಪಾಟೀಲ್ ಕೊಳಕೂರ್ ಅವರು ನಾಟಕ ಜನರ ಮನಸೆಳೆಯುವ ಅದ್ಭುತ ಕಲೆಯ ಜೊತೆಗೆ ಜನರನ್ನ ಶಿಸ್ತುಬದ್ಧವನ್ನಾಗಿ ಕಲಿಸುವ ಕಲೆ ಎಂದು ಹೇಳಿದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಆಯೋಜಿಸಿರುವ ಕಾರ್ಯಕ್ರಮದಲ್ಲಿ ಅತಿ ಕಿರಿಯ ವಯಸ್ಸಿನಲ್ಲೇ ಚಿರಾಯುಜ್ಞಾನಿ ದಿನಪತ್ರಿಕೆಯನ್ನ ಪ್ರಾರಂಭಿಸಿ ಪ್ರಧಾನ ಸಂಪಾದಕರಾಗಿರುವ ಚಂದ್ರಶೇಖರ್ ಪಾಟೀಲ್ ಅವರಿಗೆ ಈ ಸಂದರ್ಭದಲ್ಲಿ ವಿಶೇಷ ಗೌರವ ಸನ್ಮಾನಿಸಿ ಅವರ ಸಾಧನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮವು ಜೇವರ್ಗಿ ಪಟ್ಟಣದ ಕನ್ನಡ ಭವನದಲ್ಲಿ ನಡೆದ ಸಾಂಸ್ಕೃತಿಕ ಮತ್ತು ನಾಟಕೋತ್ಸವ ಸಮಾರಂಭವನ್ನು ಸಾಹಿತಿ ಶ್ರೀನಿವಾಸ್ ವಸಂತ ಕುಷ್ಟಗಿ ಪರಿಸರ ಕಾಪಾಡುವುದು ನಮ್ಮೆಲ್ಲರ ಹೊಣೆ ಎನ್ನುವಂತೆ ಸಸಿಗೆ ನೀರೆರೆಯುವುದರ ಮುಖೇನ ಕಾರ್ಯಕ್ರಮ ಉದ್ಘಾಟಿಸಿದರು.
ಆ ಮಹಾನ್ ನಾಟಕದಲ್ಲಿ ನಾವೆಲ್ಲರೂ ಒಂದೊಂದು ಪಾತ್ರ ವಹಿಸ್ತೀವಿ. ಆ ಮಹಾಭಾರತದಲ್ಲಿ ಒಂದು ಪಾತ್ರ ನೀವು ಕಲ್ಪಿಸ್ಕೊಂಡ್ರೆ ಅಂಥ ಒಂದು ಪಾತ್ರ ನಾವೇ ಇರ್ತೀವಿ. ಹೀಗಾಗಿ ಮಹಾಭಾರತ ಮತ್ತು ರಾಮಾಯಣ ಎರಡನ್ನು ಬಿಟ್ಟರೆ ಯಾವ ನಾಟಕಗಳೇ ಇಲ್ಲ, ಎಲ್ಲ ನಾಟಕಗಳು ಅದರಲ್ಲಿ ಸಮ್ಮಿಶ್ರಗೊಂಡಿವೆ. ಹೀಗಾಗಿ ರಾಮಾಯಣ ಮತ್ತು ಮಹಾಭಾರತ ಯಾರು ಯಾರು ಓದ್ಕೊಂಡಿರ್ತಾರೋ ಅಂಥವರ ಜೀವನ ಸಮೃದ್ಧಿಯಾಗ್ತದೆ ಮತ್ತು ಜೀವನದಲ್ಲಿ ಎಂತೆಂಥ ಸಮಸ್ಯೆಗಳು ಬಂದರೂ ಸಹ ಅದನ್ನು ಎದುರಿಸಲಿಕ್ಕೆ ಸಾಧ್ಯ ಆಗ್ತದೆ.
ಇಂತಹ ನಾಟಕ ಜೀವನ, ನಾಟಕ ಅಂದರೆ ರೂಪಕ. ಆಕಾಶವಾಣಿಯಲ್ಲಿ ನಾಟಕಕ್ಕೆ ರೂಪಕ ಅಂತ ಒಂದು ಶಬ್ದನೂ ಉಪಯೋಗಿಸ್ತಾರೆ. ರೂಪಕ ಅಂದರೆ ನಾಟಕ. ಯಥಾಪ ಯಥಾವತ್ ರೂಪಕ ಅಂದರೆ ಯಥಾವತ್ ಏನದ ಅದನ್ನೇ, ಜೀವನದಲ್ಲಿ ಏನು ನಡೆದದ, ಜೀವನದಲ್ಲಿ ಏನು ನಡೀತದ ಅದನ್ನೇ ನಾಟಕ ರೂಪದಲ್ಲಿ ತೋರಿಸುವಂತಹ ಪದ್ಧತಿಗೆ ರೂಪಕ, ಅದನ್ನೇ ನಾಟಕ ಅಂತ ಹೇಳಿ ಕರೀತಾರೆ. ಇಂತಹ ನಾಟಕ ಅಥವಾ ನಾಟಕದ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಭರತ ಮುನಿಯ ನಾಟಕ ಆತ ಏನು ಕಾವ್ಯ ಕೊಟ್ಟಾನ ಅದನ್ನು ನಾವು ಒಂದು ಎರಡು ಶ್ಲೋಕದಲ್ಲಿ ಹೇಳ್ತೀವಿ. ಭರತ ಮುನಿ ಹೇಳಿದ್ದು, ಭುವನವೇ ಅಂಗಾಂಗ ಚಾಲನ, ವಾಗ್ಮಯವೇ ಸಂಭಾಷಣೆ, ಚಂದ್ರ ಚಿಕ್ಕಿಯ ವೇಷಭೂಷಣವಾದ ಶಿವನಿಗೆ ವಂದನ ಎಂದು ಇದು ರತ್ನಾಕರ ಹೇಳಿದೆ.
ನಾಟಕಂ ಅಂತಕ್ಕಂಥ ಒಂದು ಮಾತಿದೆ. ಇಡೀ ಕಾವ್ಯ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠವಾದದ್ದು ನಾಟಕ ಮತ್ತು ಪ್ರಾಚೀನ ಕಾಲದಿಂದಲೂ ಕೂಡ ನಮ್ಮ ಜೀವನದೊಂದಿಗೆ ಬಂದಿರತಕ್ಕಂಥ ಕ್ಷೇತ್ರ. ತದನಂತರ ನಮ್ಮ ಸಾಹಿತ್ಯ ಮತ್ತು ಸಾಹಿತ್ಯದ ಬೆಳವಣಿಗೆಗೆ ಮತ್ತು ಸಾಹಿತ್ಯದ ಅಸ್ತಿತ್ವಕ್ಕೆ, ಸಾಹಿತ್ಯದ ಪೋಷಣೆಗೆ ಆಶ್ರಯ ನೀಡಿದ್ದು ನಾಟಕ. ಇದು ನಾವು ಯಾವತ್ತೂ ಮರೆಯಬಾರದು. ಸಾಹಿತ್ಯ ಮತ್ತು ನಾಟಕ ಒಂದೇ ನಾಣ್ಯದ ಎರಡು ಮುಖಗಳು. ಹೀಗಿರುವುದರಿಂದ ನಾವು ಈ ಒಂದು ಕ್ಷೇತ್ರಕ್ಕೆ ವಿಶೇಷವಾಗಿರ್ತಕ್ಕಂಥ ಗೌರವ ಕೊಟ್ಟು ಸಹಕಾರ ನೀಡಿದ್ದೇವೆ. ಜೊತೆಗೆ ಇಡೀ ಸರ್ ಎಲ್ಲ ನಮ್ಮ ಸರ್ ಅಧ್ಯಕ್ಷೀಯ ಭಾಷಣದ ಭಾಷಣ ಅಂದ್ರೆ ಈ ಸಮಾರಂಭದಲ್ಲಿ ನಡೆಯತಕ್ಕಂಥದ್ದು ಮೆಲುಕು ಹಾಕೋದು. ಆ ಒಂದು ದೃಷ್ಟಿಕೋನದಿಂದ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಕುಷ್ಟಗಿ ಸರ್ ಅವರು ಇಡೀ ಕನ್ನಡ ನಾಡಿನಲ್ಲಿ ಆಗಿ ಹೋಗಿರ್ತಕ್ಕಂಥ ಎಲ್ಲ ರಾಜಮನೆತನಗಳು ಭಾಷೆಯನ್ನ, ಕನ್ನಡ ಭಾಷೆಯನ್ನ ನಾಟಕಗಳ ಮೂಲಕ ಒಂದು ಪೋಷಿಸಿಕೊಂಡು ರಕ್ಷಿಸಿಕೊಂಡು ಬಂದರು ಅಂತಕ್ಕಂತಹ ಒಂದು ಮೌಲಿಕವಾದ ಮಾತನ್ನು ಹೇಳಿದರು. ಜೊತೆಗೆ ನಮ್ಮ ಭಾಗದಲ್ಲಿ ಆಗಿ ಹೋಗಿರ್ತಕ್ಕಂಥ ನಾಟಕ ಕ್ಷೇತ್ರದಲ್ಲಿ ದುಡಿ ದುಡಿದಿರ್ತಕ್ಕಂಥವರನ್ನ, ಅವರ ಸಾಹಸವನ್ನ, ಅವರ ಶ್ರಮವನ್ನ ಸ್ಮರಿಸಿ ಈ ನೆಲಕ್ಕೆ ಗೌರವ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮರನ್ನ ಸರಿಸಿದರು ಸರ್, ಏನು ನಡೆಸಿದ್ರು ಸರ್. ಈ ದೃಷ್ಟಿಕೋನದಿಂದ ಸರ್ ನಾನು ಅನಂತ ಅನಂತ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಜೊತೆಗೆ ನಾವು ಯಾವತ್ತಿಗೂ ಕೂಡ ಈ ಸಮಾಜಕ್ಕಾಗಿ ದುಡಿದಿರ್ತಕ್ಕಂಥ ಮಹನೀಯರನ್ನು ನಾವು ಮರಿಬಾರದು. ಈ ಸಂದರ್ಭದಲ್ಲಿ ನನಗೂ ನೆನಪಿರಲಿಲ್ಲ, ಏನು ಜೇವರ್ಗಿ ರಾಜಣ್ಣ ಅಂತಕ್ಕಂಥ ಹೆಸರನ್ನ ನೆನಪು ಮಾಡಿಕೊಂಡು ಅವರ ಸೇವೆಯನ್ನ ಮತ್ತು ನಮ್ಮ ಸಹೋದರಿಯಾಗಿರ್ತಕ್ಕಂಥ ಕವಿತಾಳಿಯವರ ಮಕ್ಕಳ ಒಂದು ಸೇವೆಯನ್ನು ಪ್ರಸ್ತಾಪಿಸಿಕೊಂಡು ನಾವು ಯಾವತ್ತಿಗೂ ಕೂಡ ಈ ನಾಟಕ ಕ್ಷೇತ್ರವನ್ನು ಮರೆಯುವುದಿಲ್ಲ. ಹೀಗಾಗಿ ಅದರಲ್ಲೂ ಈ ಜೇವರ್ಗಿ.
ಕ್ಷೇತ್ರ ವಿಶೇಷವಾಗಿ ಷಣ್ಮುಖ ಶಿವಯೋಗಿಗಳ ಹೆಸರಿನಲ್ಲಿ ನಾಟಕ ಕಂಪನಿಗಳು ಹುಟ್ಟಿಕೊಂಡು ಇಡೀ ರಾಜ್ಯದಲ್ಲಿ ಹೆಸರು ಮಾಡಿದೆ. ಯಾವತ್ತಿಗೂ ಮರೆಯುವುದಿಲ್ಲ. ಮೂರು ಹೆಸರು ಈ ಜೇವರ್ಗಿ ನೆಲವನ್ನ ಅಮೆರಿಕದಂತಹ ಲೈಬ್ರರಿಯಲ್ಲಿ ನಮ್ಮ ಏನು ಲೈಬ್ರರಿಗಳು ಇರುವಂತೆ ಮಾಡಿ ಕನ್ನಡವನ್ನು ಜಗತ್ತಿನ ತುಂಬೆಲ್ಲ ಪಸರಿಸಿರ್ತಕ್ಕಂಥ ಮಹನೀಯರು ಯಾರಂದ್ರ ಒಂದು ಮೋಹನ್ ಚಂದ್ ಕಿರಡಿಗಿ, ಇನ್ನೊಂದು ಎಲ್ ಬಿ ಕೆ ಆಂಧ್ರ. ಮೋಹನ್ ಚಂದ್ ಕಿರಡಿಯವರ ಪತಿಭಕ್ತಿ ಅಂತಕ್ಕಂಥ ನಾಟಕ, ಸಾರಿ, ನಮ್ಮ ಎಲ್ ಬಿ ಕೆ ಆಂಧ್ರವರ ಒಂದು ಪ್ರತಿಭಕ್ತಿಯ ನಾಟಕ, ಮೋಹನ್ ಚಂದ್ ಕಿರಡಿಯವರ ಅಣ್ಣ ತಂಗಿ ನಾಟಕ ಕೇವಲ ಜೇವರ್ಗಿ ಕಲ್ಯಾಣ ನಾಡಿನಲ್ಲಿ ಮಾತ್ರ ಸೀಮಿತವಾಗದೆ ಅಖಂಡ ಕರ್ನಾಟಕ ತುಂಬೆಲ್ಲ ಇರ್ತಕ್ಕಂಥ ಹವ್ಯಾಸಿ ನಾಟಕ ರಂಗಗಳು ಮತ್ತು ವೃತ್ತಿ ರಂಗಭೂಮಿಗಳು ಆ ನಾಟಕಗಳ ಮೂಲಕ ತಮ್ಮ ಒಂದು ಹೊಟ್ಟೆಯನ್ನು ಹೊಗಳಿದೆ ಅಂತಕ್ಕಂಥ ಮಾತು ಹೇಳಿದರೆ ತಪ್ಪಾಗಲಾರದು. ಇಂತಹ ಒಂದು ಶ್ರೇಷ್ಠ ನಾಟಕಗಳು ಯಾವುದು ಒಂದು ಕಾಲದಲ್ಲಿ ಹತ್ತೊಂಬತ್ತು ನೂರ ಅರವತ್ತರಿಂದ ಎಂಬತ್ತರವರೆಗೂ ಈ ಸಮಾಜದಲ್ಲಿ ಒಂದು ನೈತಿಕ ಶಿಸ್ತನ್ನ, ಒಂದು ನೈತಿಕ ಮೌಲ್ಯಗಳನ್ನ, ಮನೋರಂಜನೆಯನ್ನ ಕೊಟ್ಟು ಈ ಸಮಾಜದ ಒಂದು ಸುಸ್ಥಿರತೆಯನ್ನ, ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡಿಕೊಂಡು ಬಂದಿರತಕ್ಕಂಥ ಕ್ಷೇತ್ರ ಅದು ಯಾವುದು? ನಾಟಕ.
ಕನ್ನಡ ಸಾಹಿತ್ಯ ಪರಿಷತ್ ಜೇವರ್ಗಿ ವತಿಯಿಂದ ನಾಟಕೋತ್ಸವ ಹಮ್ಮಿಕೊಂಡಿದ್ದಂಥ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ, ಈ ಒಂದು ಉದ್ಘಾಟಕರಾಗಿ ಆಗಮಿಸಿದಂಥ ಶ್ರೀನಿವಾಸ್ ವಸಂತ ಕುಷ್ಟಗಿ ಸರ್ ಅವರೇ, ಅದೇ ರೀತಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎಸ್ ಕೆ ಬಿರಾದರ್ ಸರ್ ಅವರೇ ಮತ್ತು ಗೌರವ ಕಾರ್ಯದರ್ಶಿಗಳಾದ ಕಲ್ಯಾಣ್ ಕುಮಾರ್ ಸಂಗಾವಿ ಅವರೇ, ಉಪಾಧ್ಯಕ್ಷರಾದ ಎಸ್ ಟಿ ಬಿರಾದರ್ ಅವರೇ ಮತ್ತು ಗೌರವ ಕಾರ್ಯದರ್ಶಿಗಳಾದ ಶ್ರೀಹರಿ ಕಟ್ಗೆ ಅವರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಈ ಸಂದರ್ಭದಲ್ಲಿ ನಾನು ಒಂದು ಬಹಳ ಸಮಯ ಮಾತಾಡೋದಿಲ್ಲ, ಎರಡೇ ಮಾತಾಡ್ತೀನಿ. ಈ ನಡೀತಿರುವಂಥ ವರ್ತಮಾನ ಒಂದು ಕಾಲದಲ್ಲಿ ನಾಟಕಗಳೇ ನಶಿಸಿ ಹೋಗುತ್ತಿವೆ. ನಾಟಕಗಳೆಂದರೆ ಜನರಿಗೆ ಒಂದು ಒಂದು ಸಮಾಜವನ್ನು ತಪ್ಪು ಹಾದಿಗೆ ನೆಡುವ, ತಿದ್ದುವಂಥ ಕೆಲಸಗಳನ್ನು ನಾಟಕಗಳು ಮಾಡುತ್ತವೆ. ನಾಟಕಗಳ ಮುಖಾಂತರ ಜನರಿಗೆ ಇದು ಒಂದು ಒಳ್ಳೆಯ ಹಾದಿಗೆ ತೆಗೆದುಕೊಂಡು ಹೋಗುತ್ತೀವಿ ಹೇಳುವಂಥ ಕೆಲಸಗಳು ನಾಟಕಗಳು ಮಾಡುತ್ತವೆ.
ಕಸಾಪ ಉಪಾಧ್ಯಕ್ಷ ಎಸ್ ಟಿ ಬಿರಾದರ್, ಕಸಾಪ ಪರಿಷತ್ ಕಾರ್ಯದರ್ಶಿ ಹಾಗೂ ಸಮಾಜ ಸೇವಕರಾದ ಕಲ್ಯಾಣಿ ಕುಮಾರ್ ಸಂಗಾವಿ ಗಂವಾರ್, ಶ್ರೀಹರಿ ಕರ್ಕಿಹಳ್ಳಿ, ಚಂದ್ರಶೇಖರ್ ತುಂಬಿಗಿ, ಬಂಗಾರಪ್ಪ ಆಡಿನ್, ಬಸವರಾಜ್ ಹಡಪದ್, ಜ್ಯೋತಿ ಪಾಟೀಲ್, ಪರಮೇಶ್ವರ್ ಬಿರಾಳ್, ಸುರೇಶ್ ಹಿರೇಮಠ್, ಸಂಗಮೇಶ ಸಂಕಾಲಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅದೇ ರೀತಿ.
ಸುದ್ದಿ ನಂಬರ್ ಒನ್, ಜೇವರ್ಗಿ. ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.